Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಕೂಡ, ಎಲ್ಲ ಪ್ರತಿಯೊಬ್ಬರಿಗೂ, ಎಲ್ಲ ಕನ್ನಡಿಗರಿಗೂ ಕೂಡ ನಮ್ಮ ಈ ಹಿಂದೂ ಧರ್ಮದ್ದು ಹೇಳ್ಬೇಕಂದ್ರೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಲೇ ಹೇಳ್ಬಹುದು. ನಮಗಿದೊಂಥರ ದೊಡ್ಡ ಹಬ್ಬ, ಮತ್ತು ಇದು ನಮಗೆ ಹೊಸ ವರ್ಷ ತರುತ್ತೆ ಅಂತಲೇ ಹೇಳ್ಬಹುದು. ಆ ಥರ ಇದು ಮಾಡ್ತಾ ನಾನು ಇದು ಯುಗಾದಿ ಹಬ್ಬದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಅವತ್ತೆಲ್ಲ ದೇವ್ರ, ಯಾಕಂದರೆ ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ನಾನು ಭಾನುವಾರನೇ ಮಾಡ್ಕೊಳ್ಳೋಣ ಒಟ್ಟಿಗೆ ಅಂತೇಳಿ ಭಾನುವಾರನೇ ದೇವ್ರ ಸಾಮಾನು ತೊಳೆದು ಇದೆಲ್ಲ ಅರ್ಲಿ ಮಾರ್ನಿಂಗ್ I think ಒಂದು ಆರೂವರೆ ಏಳು ಗಂಟೆ ಎಲ್ಲ ಆಗಿತ್ತು ಅನಿಸುತ್ತೆ. ಎಲ್ಲ ಎಲ್ಲ ರೆಡಿ ಮಾಡಿ, ಬೇವು ಬೆಲ್ಲ ರೆಡಿ ಮಾಡಿ, ಮತ್ತು ನೈವೇದ್ಯಕ್ಕೆ ಸಜ್ಜಿಗೆ ರೆಡಿ ಮಾಡೋಣ ಅಂತ ಸಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಮಾಮೂಲಿ ಹಣ್ಣು ಕಾಯೆಲ್ಲ ಹೊಡೆದು ಪೂಜೆ ಮಾಡ್ತೀವಲ್ವ, ಎಲ್ಲ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀವಿ. ಹಬ್ಬ ಬಂದರೆ ಏನೋ ಒಂಥರ ವಿಶೇಷತೆ, ಒಂಥರ ಸ್ಪೆಷಲ್ ಇರುತ್ತೆ, ಒಂಥರ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಬೇವಿನ ಸೊಪ್ಪು ಮಾವಿನ ಸೊಪ್ಪು ತೋರಣಗಳು ಕಟ್ಟಿ ದೇವರಿಗೆಲ್ಲ ಹಾಕಿ ಅಲಂಕಾರ ಮಾಡಿ, ಬೇವು ಮತ್ತು ಬೆಲ್ಲನ ಎರಡನ್ನೂ ತಿಂತೀವಿ. ಯಾಕೆ ಬೇವು ಬೆಲ್ಲ ಎರಡನ್ನೂ ತಿಂತೀವಿ ಅಂದರೆ, ಸಿಹಿ ಕಹಿ ಅನ್ನೋದು, ಸಿಹಿ ಎಷ್ಟು ಮುಖ್ಯ ಅನ್ನೋ ದೇಹಕ್ಕೆ ಕಹಿ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ವೈಜ್ಞಾನಿಕವಾಗಿ ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬಹುದು. ಈ ಮಾವಿನ ಸೊಪ್ಪಿನ ತೋರಣ ಕಟ್ಟೋದ್ರಿಂದ ಅಲ್ಲಿ ಒಳಗಡೆ ಹೊರಗಡೆ ನಾವು ಓಡಾಡ್ತಾ ಅದ್ರ ಗಾಳಿ ತೊಗೊಂಡ್ರು ತುಂಬ ಒಳ್ಳೆಯದು. ಎಲ್ಲ ಹಿಂದಿನ ಕಾಲದಲ್ಲಿ ಏನು ಮಾಡಿದ್ದಾರೆ ಅದು ಪ್ರತಿಯೊಂದೂ ಒಳ್ಳೆ ರೀತಿಯಲ್ಲೇ ಸೈಂಟಿಫಿಕ್ಕಾಗಿ ಎಲ್ಲ ರೀತಿಲೂ ಹೆಲ್ತು ಕೂಡ ಎಲ್ಲ ಒಳ್ಳೆಯದಾಗಲಿ ಅಂತಲೇ ಮಾಡಿರೋದವರು. ಬೆಲ್ಲದಲ್ಲಿ ಕೂಡ ಎಷ್ಟು ಒಳ್ಳೊಳ್ಳೆ ಅಂಶ ಇರುತ್ತೆ, ಬೇವಲ್ಲಿ ಅದಕ್ಕಿಂತ ಹೆಚ್ಚಿನಾಗಿ ಒಳ್ಳೆ ಅಂಶ ಇರುತ್ತೆ. ಹಾಗಾಗಿ ನಾವು ದೇಹದಲ್ಲಿ ಇನ್ಫೆಕ್ಷನ್ ಆಗಲಿ, ಏನೇ ಒಂದು ಯಾವುದೇ ರೀತಿ ಇನ್ಫೆಕ್ಷನ್ ದೇಹದ ಒಳಗಡೆ ಏನೇ ಇದ್ರೂ ಹೋಗಲಿ ಅಂತೇಳಿ ನಾವು ಸಿಹಿ ಕಹಿ ಎರಡು ಒಟ್ಟಿಗೆ ತೊಗೊತೀವಿ. ಅದನ್ನು ನಾವು ಆರೋಗ್ಯದ್ದು ಇದ್ರಲ್ಲಿ ತೊಗೊತೀವಿ. ನಾವು ಮಾಮೂಲಿ ಇದು ಹಬ್ಬದ ಪ್ರಕಾರ ಹೇಳೋಕ್ಕೋದ್ರೆ ಇದು ಸಿಹಿ ಕಹಿ ಎರಡು ತೊಗೋಬೇಕು. ಯಾಕೆಂದರೆ ನಾವು ಸುಖ ಬಂದಾಗಲೂ ತಡ್ಕೋಬೇಕು, ಅದೇ ರೀತಿ ಕಷ್ಟನೋ ದುಃಖನೋ ನೋವು ಎಲ್ಲ ಬರುತ್ತೆ, ಎಲ್ಲನೂ ತಡ್ಕೋಬೇಕು. ಯಾಕೆಂದರೆ ಸುಖ ಮಾತ್ರ ನಾನು ಹಂಚ್ಕೊತೀನಿ, ದುಃಖ ಹಂಚ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ. ದುಃಖನೂ ಹಂಚ್ಕೋಬೇಕಾಗತ್ತೆ, ಸುಖನೂ ಹಂಚ್ಕೋಬೇಕಾಗತ್ತೆ, ಒಬ್ರಿಗೊಬ್ರು ಆಗಲೂ ಬೇಕಾಗುತ್ತೆ, ಪ್ರತಿಯೊಂದಕ್ಕೂ ಎಲ್ಲರೂ ಹೊಂದಾಣಿಕೆಯಿಂದ ಹೋಗ್ಬೇಕಾಗತ್ತೆ ಅಂತ ಹೇಳ್ತೀನಿ. ಈ ಹಬ್ಬದ ವಿಶೇಷತೆಯೇ ಅದು ಅನಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಸಿಹಿ ಕಹಿ ಎರಡೂ ಇರುತ್ತೆ. ನಾವು ಹೇಳದ್ನಲ್ಲ, ಕಷ್ಟ ಬಂದರೂ ಸಹಿಸ್ಕೋಬೇಕು, ಸುಖವಾಗಿದ್ರೂ ಸಹಿಸ್ಕೋಬೇಕು. ನೀವು ಜಾಸ್ತಿ ಸುಖವಾಗಿದ್ರೂ ಅದನ್ನ ತಡ್ಕೊಳಕ್ಕಾಗಲ್ಲ, ತುಂಬ ಕಷ್ಟ ಇದ್ರೂ ಕೂಡ ತಡ್ಕೊಳಕ್ಕಾಗಲ್ಲ. ಎರಡನ್ನೂ ಬ್ಯಾಲೆನ್ಸು ಮ್ಯಾನೇಜ್ ಮಾಡಿಕೊಂಡು ನಾವು ಯಾರೊಬ್ರಿಗೂ ಮೋಸ ಮಾಡದೆ ನಮಗೆ ನಾವು ನಿಯತ್ತಾಗಿ ಜೀವನ ಮಾಡ್ಕೊಂಡೋಗಿ ಇನ್ನೊಬ್ರಿಗೆ ಯಾರಿಗೂ ತೊಂದರೆ ಕೊಡದೆ ಯಾರಿಗೂ ಮೋಸ ಮಾಡ್ದೇ ನಮಗೆ ನಾವು ನಿಯತ್ತಾಗಿ ನಮ್ಮನೆ ನಾವು ಜೀವನ ಮಾಡ್ಕೊಂಡೋದ್ರೆ ಒಳ್ಳೆಯದು. ಇದು ಎಲ್ಲ ನಮ್ಮ ಹಿಂದೂ ಭಾರತೀಯರಿಗೂ ಕೂಡ ಹೊಸ ವರ್ಷ ಅಂತಲೇ ಹೇಳ್ಬೋದು. ಅದು ನ್ಯೂ ಇಯರ್ ಅಂದರೆ ಅದು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಜಾನ್ವರಿ ಫಸ್ಟ್ಗೆ ನ್ಯೂ ಇಯರ್ ಬರುತ್ತೆ. ಅದು ಕ್ಯಾಲೆಂಡರ್ ಪ್ರಕಾರ ನ್ಯೂ ಇಯರ್ ಆಗುತ್ತೆ. ಆದರೆ ನಮ್ಮ ಹಿಂದೂ ಧರ್ಮದವ್ರಿಗೆ ಮಾತ್ರ ಇದು ಯುಗಾದಿ ಹಬ್ಬನೇ. ಯುಗದ ಆದಿ ಅಂದರೆ ಯುಗದ ಆರಂಭ ಇವತ್ತಾಗಿದ್ದು ಅಂತಲೇ ಹೇಳ್ಬಹುದು. ಇದು ಯಾವಾಗ ಬರುತ್ತೆ ಅಂದರೆ ಇದು ಚೈತ್ರ ಶುದ್ಧ ಪಾಡ್ಯಮಿ ಇದು ದಿನದಿಂದ ಬರುತ್ತೆ. ಇದು ನಮ್ಗೆ ಹೇಳಿದ್ನಲ್ಲ, ಹಿಂದೂ ಧರ್ಮದವ್ರಿಗೆ ಹೊಸ ವರ್ಷ ನ್ಯೂ ಇಯರ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಹೊಸ ಬಟ್ಟೆಗಳು ತೊಗೊಂಡು ಮನೆ ಸಿಹಿ ಮಾಡಿ ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಓಡಾಡಿಕೊಂಡು ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ಯುಗಾದಿ ಅಂದರೆ ನಮಗಿದು ಹೊಸ ವರ್ಷ ತಂದುಕೊಡುತ್ತೆ. ನಮ್ಮಲ್ಲಿ ಏನೇ ಕಷ್ಟಗಳಿದ್ರೂ ಕಡಿಮೆ ಆಗಿ ನಮಗೂ ಒಂದು ಬೆಳಕಿನ ದಾರಿ ತೋರಿಸ್ಲಿ ಅಂತಲೇ ಕೇಳ್ಕೊಬೋದು. ಎಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ ದೇವರು ಒಳ್ಳೇದು ಮಾಡಲಿ. ಈ ವರ್ಷ ಎಲ್ಲ ಅವ್ರಿಗೂ ಅವ್ರು ಏನು ಅಂದ್ಕೊಂಡಿರ್ತಾರೆ ಆ ಥರ ಎಲ್ಲ ಒಳ್ಳೆ ರೀತಿ ಕೆಲಸ ಆಗಿ. ನಾನು ಹೇಳಿದ್ನಲ್ಲ ಮೊದಲೇ, ಫಸ್ಟ್ ಯಾರಿಗೂ ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಷ್ಟೇ. ನಮಗೆ ನಾವು ನಿಯತ್ತಾಗಿದ್ದರೆ ದೇವರು ಒಂದಿನ ಅಲ್ಲ ಒಂದಿನ ದಾರಿ ತೋರಿಸ್ತಾನೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಮೋಸ ಅನ್ನೋದು ಇವತ್ತಿನ ದಿನ ಚೆನ್ನಾಗಿರ್ತಾರೆ ಅಷ್ಟೇ, ಮೋಸ ಮಾಡಿದವ್ರು ಮುಂದಕ್ಕೆ ಒಂದಿನ ಎಲ್ಲ ಅನುಭವಿಸ್ತಾರೆ. ಅದು ಬೇಡ. ಇವಾಗ ನಾವು ಒಟ್ಟಿನಲ್ಲಿ ಏನಪ್ಪ ಅಂದರೆ ಯುಗದ ಆರಂಭದಲ್ಲಿ ನಾವು ಒಳ್ಳೆ ಮಾತಾಡಿ ಒಳ್ಳೇದನ್ನೇ ಹಂಚ್ಕೊಳ್ಳೋಣ ಅಂತ ಇಷ್ಟಪಡ್ತೀನಿ. ಹಾಗಾಗಿ ನಾವು ಕಷ್ಟ ಸುಖ ಎರಡನ್ನೂ ಬ್ಯಾಲೆನ್ಸ್ ಮಾಡೋಣ ಅಂತೇಳಿ ಕಹಿನೂ ತೊಗೊಳ್ಳಿ, ಯಾಕೆಂದರೆ ಅದು ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಬೇವಿನ ಸೊಪ್ಪು ಬೇವಿನ ಹೂವು ಬರೋದು ನೋಡಿ, ಅದು ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ಮತ್ತು ಸಿಹಿನೂ ಕೂಡ ಬೆಲ್ಲದಲ್ಲಿ ಒಳ್ಳೆ ಕ್ಯಾಲ್ಶಿಯಂ ಇದೆಲ್ಲ ಕಂಟೆಂಟ್ ಇರುತ್ತೆ, ತುಂಬ ಒಳ್ಳೆಯದು. ನೋಡಿ ಈ ಥರ ಎಲ್ಲ ರಂಗೋಲಿ ಬಿಟ್ಟು ಈ ಥರ ಅಲಂಕಾರ ಮಾಡಿದ್ದೆ. ಬಾಗಿಲಿಗೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಬ ಇದು ಮಾವಿನ ತೋರಣ ಮತ್ತು ಬೇವಿನ ಸೊಪ್ಪು ಹಾಕಿ ಎಲ್ಲ ಅಲಂಕಾರ ಮಾಡಿ ಒಳಗಡೆನೆಲ್ಲ ಇಟ್ಟು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಗಲೇ ಹೇಳಿದ್ನಲ್ಲ, ನೈವೇದ್ಯಕ್ಕೆ ಅಂತ ಸಜ್ಜಿಗೆ ಮಾಡಿದೆ. ನಾನು ಯಾವಾಗಲೂ ಅಷ್ಟೇ ಒಬ್ಬಟ್ಟೆಲ್ಲ ಮಾಡಿ ಇಡಲ್ಲ, ಏನೋ ಗೊತ್ತಿಲ್ಲ, ನಾನು ಎಲ್ಲ ಪೂಜೆ ಮುಗಿಸಿ ಆಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡ್ತೀನಿ. ಹಾಗಾಗಿ ನಾನು ಒಬ್ಬಟ್ಟೆಲ್ಲ ಇಡಲ್ಲ, ಮಾಮೂಲಿ ನಾವೇನು ಮಾಡಿರ್ತೀವಿ ಈ ಥರ ಹಣ್ಣು ಕೈ ಇಟ್ಟು ಸಜ್ಜಿಗೆ ಮಾಡಿ ನೈವೇದ್ಯಕ್ಕೆ ಮಾತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲೆಲ್ಲ ಹೇಗೆ ಹಬ್ಬ ಮಾಡಿದ್ದೀರಾ? ನಾನು ಒಂದೆರಡು ದಿನ ಲೇಟ್ ಆಗ್ತಾಯಿದೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದು. ಈ ರೀತಿ ನಾನು ಸಿಂಪಲಾಗಿ ಮಾಡಿದೆ ಅಂತಲೇ ಹೇಳ್ಬೋದು. ನಾವು ಏನು ಈ ಸಲ ಹೊಸ ಬಟ್ಟೆ ಎಲ್ಲ ತೊಗೊಳ್ಳಿಲ್ಲ, ಪ್ರತಿ ವರ್ಷ ಏನು ತೊಗೊಳ್ಳಲ್ಲ ನಾವು. ಇದೇನಪ್ಪ ತುಳಸಿ ಎಲೆ ಇಡ್ತೀವಿ ಅಂತೇಳಿದ್ರೆ, ಯಾಕೆಂದರೆ ಭಗವಂತ ಬಂದು ನಾವೇನೇ ಮಾಡಿಟ್ರೂ ನಾವೇ ತಿನ್ನೋದನ್ನು ದೇವರು ಯಾವತ್ತೂ ಯಾವುದೂ ಮುಟ್ಟಲ್ಲ. ನಮ್ಮ ನಂಬಿಕೆ ದೇವರಿಗೆ ನಾವು ನೈವೇದ್ಯ ಇಡಬೇಕು ಅಂತ. ಅದ್ರ ಮೇಲೊಂದು ತುಳಸಿ ಎಲೆ ಇಡೋದ್ರಿಂದ ಅದು ವಿಷ್ಣು ಅರ್ಪಿಸ್ಕೋತಾನೆ ಅಂತೇಳಿ ಒಂದು ತುಳಸಿ ಎಲೆ ಇಟ್ಟರೆ ಅದು ದೇವರಿಗೆ ನೈವೇದ್ಯ ಸಲ್ತು ಅಂತ ಅರ್ಥ. ಹಾಗಾಗಿ ನಾವು ತುಳಸಿ ಎಲೆ ಯಾವುದೇ ನೈವೇದ್ಯ ಮಾಡಿದ್ರು ತುಳಸಿ ಎಲೆ ಇಟ್ಟರೆ ಆವಾಗ ಭಗವಂತನಿಗೆ ಅರ್ಪಣೆ ಆಯಿತು. ಯಾಕೆಂದರೆ ಭಗವಂತ ಏನು ಎತ್ಕೊಂಡು ತಿನ್ಬಿಡಲ್ಲ. ನಾವು ಏನೇ ಮಾಡಿಟ್ರು, ಸಾವಿರ ಅಡುಗೆ ಮಾಡಿಟ್ರು, ಏನೇ ಸ್ವೀಟು ಒಂದು ಖಾರನೋ ನಾವು ಏನೇ ಮಾಡಿಟ್ರು, ಏನೇ ಮಾಡಿದ್ರು ನಾವೇ ತಿಂತೀವಿ ನೋಡಿ. ನಾವು ಮಾಡಿದ ದೇವ್ರ ಭಗವಂತ ಏನೂ ತೊಗೊಳಲ್ಲ. ಅದು ತುಳಸಿ ಎಲೆ ಪ್ರಕಾರ ಹೋದರೆ ಅದು ಶ್ರೀ ವಿಷ್ಣು ಪರಮಾತ್ಮ ಸ್ವೀಕರಿಸ್ತಾನೆ ಅನ್ನೋದು ನಂಬಿಕೆ ಅಷ್ಟೇ, ಇನ್ನೇನಿಲ್ಲ. ಈ ಥರ ಎಲ್ಲ ಮಾಡಿ ನಮ್ಮ ಯಜಮಾನ್ರು ಪೂಜೆಗೆ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಹೆಲ್ಪ್ ಮಾಡಿದ್ರು. ಯಾಕೆಂದರೆ ಹಬ್ಬದ ದಿನ ಅಂದರೆ ಮನೇಲಿ ತುಂಬ ಕೆಲಸ ಇರುತ್ತೆ, ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ ನಾವು, ಅವರು ಇವರು ಅಂತೇನಿಲ್ಲ. ಅವರು ಒಂದು ಕೆಲಸ ಮಾಡ್ಕೊಡ್ತಾರೆ, ನನ್ನ ಮಗನೂ ಒಂದು ಕೆಲಸ ಮಾಡ್ಕೊಡ್ತಾನೆ, ನಾವು ಒಂದು ಕೆಲಸ ಮಾಡ್ಕೋತೀವಿ. ಯಾಕೆಂದರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಕ್ಕಳಿಗೆ ಚಿಕ್ಕದ್ರಿಂದನೇ ಅವರು ಮುಂದಕ್ಕೆ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ ನಮಗೆ. ಚಿಕ್ಕದ್ರಲ್ಲಿ ನಾವು ಅವರೆಲ್ಲ ರೀತಿಯ ಕೆಲಸಗಳು ಕಲಿಸ್ಕೊಟ್ರೆ ಮುಂದಕ್ಕೊಂದಿನ ನಾವಿಲ್ಲ ಅಂದಾಗಲೂ ಅವರನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಸಹಾಯ ಆಗುತ್ತೆ. ನಾವಿದ್ದಾಗ ಜಾಸ್ತಿ ಮಾಡಲ್ಲ ಅವರು, ಯಾಕಂದರೆ ನಾವೇ ಮಾಡ್ಕೊಳ್ಳಿ ಅಂತ. ಬಟ್ ಆದರೆ ಈ ರೀತಿ ನಮ್ಮ ಹಬ್ಬಗಳಿದೆ, ಈ ರೀತಿ ನಾವು ನಡ್ಕೋಬೇಕು ಅನ್ನೋದಕ್ಕೋಸ್ಕರನಾದ್ರೂ ನಮ್ಮ ಮಕ್ಕಳಿಗೆ ನಾವು ನಮ್ಮ ಹಬ್ಬದ ಬಗ್ಗೆ ಅರಿವು ಮೂಡಿಸ್ಬೇಕು. ಯಾವಾಗಲೂ ಅಷ್ಟೇ, ನಾವೇ ಎಲ್ಲ ಮಾಡಿ ಆಮೇಲೆ ಮಕ್ಕಳನ್ನ ಪೂಜೆ ಕರಿಬಾರ್ದು.
ಇದು ಮಾಡೋದ್ರಿಂದ ಏನಾಗುತ್ತೆ, ಇದು ಮಾಡಿದ್ರೆ ಏನು, ಇದ್ರ ಹಿನ್ನೆಲೆ ಏನು ಅಂತ ನಾವು ಮಕ್ಕಳಿಗೆ ಕೂಡ ತಿಳಿಸ್ಕೊಡ್ಬೇಕು. ನಮ್ಮ ಮನೇಲೂ ಅಷ್ಟೇ, ನಮಗೂ ಬೇವು ಬೆಲ್ಲ ಕೊಡ್ಬೇಕು, ನಾವು ಬೆಲ್ಲ ಮಾತ್ರ ಹಾಸ್ಕೊತಾ ಇದ್ವಿ, ಬೇವೆಲ್ಲ ಕೊಡಬೇಡಿ ಅಂತಿದ್ರು. ಅವಾಗ ಹೇಳ್ತಾ ಇರೋರು ಎರಡನ್ನೂ ಕೂಡ ತಿನ್ನಬೇಕು, ಎರಡು ಆರೋಗ್ಯಕ್ಕೆ ಒಳ್ಳೇದು, ಅದು ತಿಂತೀನಿ ಇದು ತಿನ್ನಲ್ಲ ಅಂತ ಹೇಳ್ಬಾರ್ದು, ಇವತ್ತನ್ನು ಮಾತ್ರ ಎಲ್ಲ ತಿನ್ನಬೇಕು ಅಂತ ಹೇಳ್ತಾರೆ. ಇನ್ನೊಂದೇನಪ್ಪ ಅಂದರೆ, ಬೇವು ಬೆಲ್ಲ ತಿನ್ನೋ ತನಕ ನಾವೇನು ಹೊಟ್ಟೆಗೆ ತಿಂದಿರಬಾರ್ದು. ಖಾಲಿ ಹೊಟ್ಟೆಲೇ ಬೇವು ಬೆಲ್ಲ ಸ್ವೀಕರಿಸಿ ಪ್ರಸಾದ ಸ್ವೀಕರಿಸಿ ಆಮೇಲೆ ಏನಾರು ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ತೀನಿ. ನನಗಂತೂ ತುಂಬ ಖುಷಿ ಆಯಿತು. ನಾನು ಹೇಳೋದ್ನಲ್ಲ ಆಗಲೇ, ನಾವು ಹೊಸ ಬಟ್ಟೆ ಎಲ್ಲ ಏನೂ ತೊಗೊಳ್ಳಿಲ್ಲ ಈ ವರ್ಷ. ಮಾಮೂಲಿ ಮಾಮೂಲಿ ಮನೇಲೇ ಪೂಜೆ ಮಾಡಿ ಸಿಂಪಲ್ಲಾಗಿ ಇದು ಮಾಡಿ ಸಂಜೆ ಎಲ್ಲರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಆಮೇಲೆ ಮಾತಾಡಿಕೊಂಡು. ಹಾಗಾಗಿ ತುಂಬ ಬಿಸಿಲು ಜಾಸ್ತಿ ಆಗಿದೆ ನೋಡಿ, ಬೇಸಿಗೆ ಜಾಸ್ತಿ ಆಗಿದೆ. ಮತ್ತು ಇವ್ರ ಅಪ್ಪ ಮಗ ಸ್ವಲ್ಪ ಹೊತ್ತು ಎಣ್ಣೆ ಸ್ನಾನ ಮಾಡ್ಕೊಂಬಂದರು. ನಾವು ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೇನ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಅವ್ರ ಗಂಡು ಮಕ್ಕಳು ಅವರೆಲ್ಲ ಹಚ್ಕೊಂಡು ಒಂದು ಅರ್ಧ ಗಂಟೆ ಕೂತಿದ್ದು. ನಾನು ಸ್ನಾನ ಮಾಡೋ ತನಕ ಅವರು ಸ್ವಲ್ಪ ಎಲ್ಲ ಮೈಯೆಲ್ಲ ನೆನೆಸಿಟ್ಕೊಂಡು ಅವರು ಹೋಗಿ ಸ್ನಾನ ಮಾಡ್ಕೊಂಬಂದರು. ಅವ್ರಿಗೂ ಒಂಥರ, ಯಾಕೆಂದರೆ ಈಗಿನ ಬಿಸಿಲು ತಾಪಮಾನಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೆ, ಯಾಕಂದರೆ ಗಂಡಸು ಹೊರಗಡೆ ಎಲ್ಲ ಓಡಾಡ್ತಾರೆ, ಮಕ್ಳಿಗೂ ಸ್ವಲ್ಪ ಆಯಾಸ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಟ್ಟು ಅವರೊಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ಕೊಂಬಂದರೆ ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅನ್ನೋದೊಂದು. ಅದೇ ಹೇಳದ್ನಲ್ಲ ಆಗಲೇ, ವೈಜ್ಞಾನಿಕವಾಗಿ ಎಲ್ಲ ರೀತಿಲೂ ಇದೊಂಥರ ನಮಗೆ ಹಿಂದಿನ ಕಾಲದವ್ರು ಮಾಡಿರೋದು, ಸುಮ್ಮನೆ ಮಾಡಿರಲ್ಲ ನೋಡಿ. ಇನ್ನೊಂದು, ನಾವು ಮಕ್ಳ ಕೈಲೂ ಅಷ್ಟೇ ಪೂಜೆ ಮಾಡಿಸ್ಬೇಕು, ಅವ್ರಿಗೂ ಸ್ವಲ್ಪ ಭಕ್ತಿ ಬರಬೇಕು ದೇವ್ರ ಮೇಲೆ. ದೊಡ್ಡವರು ಚಿಕ್ಕವರು ಅನ್ನೋ ಬೆಲೆನೂ ಕೊಡಬೇಕು, ಮತ್ತು ದೇವ್ರ ಮೇಲೆ ಭಕ್ತಿನೂ ಕೂಡ ಬರಬೇಕು. ಪಾಪ ಅವ್ರಿಗೆ ಅವ್ರಿಗೆ ಇರಲ್ಲ, ಅವ್ರಿಗೆ ಸುಸ್ತಾಗ್ತಾ ಇರುತ್ತೆ, ತಿಂದರೆ ಸಾಕು ಏನಪ್ಪ ಇವ್ರು ಮಾಡಿಸ್ತಾರೆ ಅನಿಸ್ತಿರುತ್ತೆ. ಬಟ್ ಆದರೂ ನಾವು ಮಕ್ಕಳನ್ನ ಕೂಡ ಎಲ್ಲದರಲ್ಲೂ ಒಳ್ಳೇದ್ರಲ್ಲಾಗಲಿ ಕೆಟ್ಟದ್ರಲ್ಲಾಗಲಿ ಕಷ್ಟದಲ್ಲಾಗಲಿ ಪ್ರತಿಯೊಂದು ವ್ಯವಹಾರನೂ ನಾವು ಈಗಲಿಂದಲೇ ಚಿಕ್ಕದ್ರಿಂದ ತೋರಿಸ್ಬೇಕು. ಅವ್ರಿಗೆ ಹೀಗಿರುತ್ತೆ, ಹೀಗಾಗುತ್ತೆ, ಹೀಗೆ ಮಾಡಬೇಕು ಅಂತ ನಾವು ಅವ್ರಿಗೆ ತೋರಿಸ್ಕೊಡ್ಬೇಕಾಗತ್ತೆ. ನಾವೇನು ತೋರಿಸ್ಕೊಡ್ದೆ ಸೈಲೆಂಟಾಗಿ ನಾವು ಮಾಡ್ತಾಯಿದ್ರೆ ಅವ್ರಿಗೇನು ಕೂಡ ಅರಿವೇ ಬರಲ್ಲ. ಈಗಿನ ಮಕ್ಕಳಲ್ಲಿ ಹೇಳ್ದಂಗೆ ಮೊಬೈಲ್ ಇಟ್ಕೊಂಡು ಮೊಬೈಲಲ್ಲೇ ಮುಳುಗೋಗಿರ್ತಾರೆ. ಅದನ್ನು ಕೂಡ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು. ಅದ್ರ ಜೊತೆಗೆ ನಾವು ಈ ಥರ ಪೂಜೆ ಪುನಸ್ಕಾರ, ಇನ್ನು ಹಬ್ಬದ ಹಿನ್ನೆಲೆಗಳು, ಹಿರಿಕರು ಹೆಂಗೆ ನಡ್ಕೊಂಬಂದಿರ್ತಾರೆ, ನಾವೇನು ಮಾಡಬೇಕು ಅನ್ನೋದನ್ನ ಅವ್ರು ತಿಳಿಸ್ಕೊಟ್ರೆ ಮುಂದೆ ಅವ್ರ ಜನ್ರೇಷನಲ್ಲಿ ಅವ್ರ ಸಂಸಾರದಲ್ಲಿ ಅವ್ರ ಫ್ಯಾಮಿಲಿ ಅವರು ನಡ್ಸ್ಕೊಂಡು ಹೋಗಿ ಸರಿ ಹೋಗುತ್ತೆ. ನಾವು ಈಗೇನು ಹೇಳ್ಕೊಡ್ಲಿಲ್ಲ ಅಂದರೆ ಈಗಿನ ಮೊಬೈಲ್ ಯುಗ, ಈಗಂತೂ ಅವ್ರು ಏನೂ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ. ಮೊಬೈಲ್ ನೋಡಿಕೊಂಡೇ ಇದ್ದು ಬಿಡ್ತಾರೆ ಅಷ್ಟೇ. ಆ ಮೊಬೈಲಲ್ಲಿ ಬೇವು ಬೆಲ್ಲ ತೋರ್ಸೋದನ್ನೇ ಅಷ್ಟೇ ಹಬ್ಬ ಅಂತ ಅಂದ್ಕೊಂಡಿರ್ತಾರೆ. ಬಟ್ ನಾವು ಹಬ್ಬದ ಬಗ್ಗೆನೂ ಕೂಡ ಎಲ್ಲನೂ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಯಾಕಂದರೆ ಇವತ್ತೊಂದು ದಿನ ಹೇಳ್ತಾರೆ ಬ್ರಹ್ಮ ಸೃಷ್ಟಿ ಮಾಡಿದ ದಿನ ಅಂತೇಳಿ. ಹಾಗಾಗಿ ಇವತ್ತು ಯುಗಾದಿ ಹಬ್ಬ ಅಂತ, ಯುಗದ ಆದಿ ಅಂದರೆ ಯುಗದ ಆರಂಭ ಅಂತಲೇ ಹೇಳ್ಬಹುದು. ಹಾಗಾಗಿ ನಮ್ಮ ಹಿಂದೂ ಧರ್ಮದವ್ರಿಗೆ ಇದು ಒಂದು ಹೊಸ ವರ್ಷ ಮತ್ತು ಒಂದು ದೊಡ್ಡ ಹಬ್ಬ ಅಂತಲೇ ಕೂಡ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಆಮೇಲೆ ನಮ್ಮ ಯಜಮಾನರು ನನಗೆ ನನ್ನ ಮಗನಿಗೆ ಎಲ್ಲರಿಗೂ ಬೇವು ಬೆಲ್ಲ ಕೊಡ್ತಾಯಿದ್ದಾರೆ. ಕೊಡ್ತಾ ಹೇಳ್ತಾ ಇದ್ದಾರೆ ಕಷ್ಟಗಳು ದೂರ ಆಗಲಿ, ಸುಖ ಬರಲಿ ಅಂತ. ನಾನು ಅದಕ್ಕೆ ಹೇಳಿದೆ, ಹಾಗೆಲ್ಲ ಅನ್ಕೋಬಾರ್ದು ನಾವು, ಎರಡೂ ಬರಲಿ, ಎರಡು ತಡ್ಕೊಳ್ಳೋ ಶಕ್ತಿ ಕೊಡಲಿ ದೇವರು ಅಂತ ಕೇಳ್ಕೋಬೇಕು ಅಂತ ಹೇಳಿದೆ.
ಅವರು ಕೂಡ ತಿಂದರು, ನನ್ನ ಮಗನೂ ತಿಂದ. ಸ್ವಲ್ಪ ಅಂತ ಹೇಳ್ದೆ, ಕಹಿ ಕೊಡಬೇಡಿಯಪ್ಪ ಅಂತ, ಅದಕ್ಕೆ ಎರಡು ತಿನ್ನಪ್ಪ ಅಂತೇಳಿ ಇಬ್ಬರು ನಮಸ್ಕಾರ ಮಾಡ್ಕೋತಾ ಇದ್ದೀವಿ. ಆ ಥರ ಎಲ್ಲ ಮಕ್ಳಿಗೆ ಈಗಲಿಂದನೇ ಹೇಳ್ಕೊಡ್ಬೇಕಲ್ವ, ಆ ಥರ ನಾವು ಪ್ರತಿ ಹಬ್ಬ ಕೂಡ ಹೀಗೆ ಮಾಡ್ತೀವಿ. ಇವತ್ತಿನ ಪೂಜೆ, ಹಬ್ಬದ ದಿನದ ಪೂಜೆ ಇದೆಲ್ಲ ಈ ರೀತಿ ನಡೀತು. ಪೂಜೆ ಎಲ್ಲ ಆದಮೇಲೆ ಟಿಫನ್ ಮಾಡಬೇಕಲ್ವಾ. ಟಿಫನ್ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ ಇವತ್ತು ಮಾಮೂಲಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳೋಣ. ಯಾಕಂದರೆ ಆಲ್ರೆಡಿ ಲೇಟಾಗಿತ್ತು, ಹಾಗಾಗಿ ಫಸ್ಟು ಚಿತ್ರಾನ್ನ ಮಾಡ್ಕೊಂಡು ಟಿಫನ್ ತಿನ್ಬೋಣ, ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ. ಬ್ರೇಕ್ಫಾಸ್ಟ್ ಮುಗಿಸಿ ಬೇಕಾದರೆ ಆಮೇಲೆ ನಿಧಾನಕ್ಕೆ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಆ ಜೊತೆಗೆ ಅನ್ನದ ಜೊತೆಗೇ ನಾನು ಇದು ಎಸ್ ತೊಗರಿಬೇಳೆ ಒಬ್ಬಟ್ಟು ಮಾಡೋಣ ಅಂತೇಳಿ ನೀರು ಕುದಿಯೋಕೆ ಇಟ್ಟಿದ್ದೀನಿ ನೋಡಿ. ತುಂಬ ಈಸಿ ಪ್ರೊಸೀಜರ್ ಅಂತ ಹೇಳ್ಬಹುದು, ತುಂಬ ಕಷ್ಟ ಏನಿಲ್ಲ. ಹೋಳಿಗೆ ಮಾಡೋದು ತುಂಬ ಕಷ್ಟ ಅನ್ಕೊತಾರೆ, ನನಗೇನು ಕಷ್ಟನೇ ಅನ್ಸಲ್ಲ, ತುಂಬ ಸುಲಭವಾಗಿ ಮಾಡ್ಬಿಡ್ತೀನಿ. ಈ ಕಡೆ ಒಂದು ಕಡೆ ಅನ್ನಕ್ಕಿಟ್ಟೆ, ಒಂದು ಕಡೆ ನೀರು ಕುದಿಲಿಕ್ಕೆ ಅಂತ ಇಟ್ಟೆ. ನೀರು ಕುದಿ ಶುರು ಆಗಿದ ತಕ್ಷಣವೇ ತೊಗರಿಬೇಳೆ ಕೂಡ ತೊಳೆದಿಟ್ಕೊಂಡಿದ್ದೆ, ಒಂದೂವರೆ ಪಾವು ಲೋಟ ಹಾಕಿದ್ದೆ. ತೊಳೆದಿಟ್ಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಅರ್ಧ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಅದು ಪೂರ್ತಿ ಬೇಯಬೇಕು. ಗೊತ್ತಾಗುತ್ತೆ ನಿಮ್ಗೆ, ತೋರಿಸ್ತೀನಿ ಯಾವ ರೀತಿ ಬೇಯಬೇಕು ಅಂತ. ಅಲ್ಲಿವರೆಗೂ ಬೇಯೋ ರೀತಿಯೇ ಸ್ವಲ್ಪ ಜಾಸ್ತಿ ಇದರಲ್ಲಿ ಇಟ್ಟಿರಬೇಕು, ಫ್ಲೇಮಲ್ಲಿ ಇಟ್ಟಿರಬೇಕು. ಅದು ಯಾವಾಗ ಉಕ್ಕು ಬರುತ್ತೆ ಸಣ್ಣ ಮಾಡಿ ಅರ್ಧ ಪ್ಲೇಟ್ ಮುಚ್ಚಿದ್ರೆ ಆಯಿತು. ಇದನ್ನು ಮೈದಾ ಹಿಟ್ಟು ಕಣಕ ರೆಡಿ ಮಾಡ್ತಾಯಿದ್ದೀನಿ ನಾನು. ಮುಕ್ಕಾಲು ಭಾಗ ಮೈದಾ ಹಿಟ್ಟು ಹಾಕಿದ್ರೆ ಕಾಲು ಭಾಗ ಚಿರೋಟಿ ರವೆ ಹಾಕ್ತೀನಿ. ಯಾವಾಗಲೂ ಅಷ್ಟೇ ನಾನು ಚಿರೋಟಿ ರವೆ ಮಿಕ್ಸ್ ಮಾಡೇ ಇದು ಮಾಡೋದು. ನಾವು ಫಸ್ಟೇ ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕಿದ್ರೆ ಅದು ಇದು ಬರಲ್ಲ ಅಂತ ಹೇಳ್ತಾರೆ, ಬನ್ನಿ ಬರಲ್ಲ ಅಂತ. ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸಿಯನ್ನು ಮಾಡಿಕೆ ಒಂದು ಅರ್ಧ ಗಂಟೆ ಆದಮೇಲೆ ಎಣ್ಣೆ ಹಾಕಿಡಬೇಕು. ನೋಡಿ, ಇದು ಬೇಳೆ ಬೆಂದಿರೋ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ನೋಡಿ, ಬೆಂದಿದೆ. ಇನ್ನೊಂದು ಸ್ವಲ್ಪ ಒಳಗಡೆ ಅಂಶ ಬೆಂದಿಲ್ಲ ಅಂದರೆ ಅದು ರುಬ್ಬಿದಾಗ ಇದು ಫೈನ್ ಪೇಸ್ಟ್ ಆಗಲ್ಲ. ಹಾಗಾಗಿ ಮತ್ತು ಹೂರ್ಣ ಕೂಡ ಸ್ವಲ್ಪ ಇದಿರುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಬೆಂದರೆ ಒಂದು ಐದರಿಂದ ಹತ್ತು ನಿಮಿಷ ಬೆಂದರೆ ಸಾಕು ಅಂತ ಹೇಳುತ್ತೆ. ಯಾಕಂದರೆ ಕೆಲವ್ರಿಗೆ ನೋಡಿ ಇದು ಒಬ್ಬಟ್ಟು ಸಾರು ಇದಕ್ಕೆ ಚಿತ್ರಾನ್ನಕ್ಕೆ ರೆಡಿ ಮಾಡಿಕೊಡಪ್ಪ ಅಂತ ಹೇಳಿದ್ರೆ ಕಣ್ಣು ರೀತಿ ಅಂತೇಳಿ ನನ್ನ ಮಗ ಹೆಲ್ಮೆಟ್ ಹಾಕ್ಕೊಂಡು ಈರುಳ್ಳಿ ಹೆಚ್ಚುತ್ತಾ ಇದ್ದಾನೆ. ನಾನು ವೀಡಿಯೋ ಮಾಡಿರೋದು ಗೊತ್ತಿಲ್ಲ ಅವನಿಗೆ, ವೀಡಿಯೋ ಮಾಡೋದು ಗೊತ್ತಾಗ್ಬಿಟ್ರೆ ಮತ್ತೆ ಕಿರ್ಚುತ್ತಾನೆ, ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತ ನಾನು ತೋರಿಸಿಲ್ಲ. ಅವ್ನ ಪಾಡ ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡಿಕೊಡ್ತದ, ಮಾವಿನಕಾಯಿ ತುರ್ಕೊಡೋದು, ಈರುಳ್ಳಿ ಎಲ್ಲ ಹೆಚ್ಚೋದು ಅಂತ. ನಾನು ಅಲ್ಲಿ ತನಕ ಹೂರ್ಣಕ್ಕೂ ರೆಡಿ ಮಾಡಿ ಇಟ್ಕೊಂಡೆ, ಯಾಕಂದರೆ ಈರುಳ್ಳಿ ಟಚ್ ಮಾಡಿ ಒಬ್ಬಟ್ಟದೆಲ್ಲ ಮುಟ್ಟಬಾರ್ದಲ್ವ. ಹಾಗಾಗಿ ನನ್ನ ಪಾಡ್ ನಾನಿಲ್ಲಿ ಇದು ಸೋರ್ಲಿಕ್ಕಿದೆ. ಇದು ಒಂದೂವರೆ ಲೋಟಕ್ಕೆ ಸೇಮ್ ಇದು ಕ್ವಾಂಟಿಟಿನೇ, ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಒಂದು ಮುಕ್ಕಾಲು ಲೋಟ ಬೆಲ್ಲ ಪುಡಿ ಮಾಡಿಟ್ಕೊಂಡು ಅದನ್ನು ಹಾಕಿ ಬಿಸಿ ಇದ್ದಾಗಲೇ ಈ ತೊಗರಿ ಬೇಳೆನ ಹಾಕಿದ್ರೆ ಬೇಗ ಕೂಡ ಮಿಂಗಲ್ ಆಗುತ್ತೆ, ತುಂಬ ಹೊಂದ್ಕೊಳ್ಳುತ್ತೆ. ಇದು ಬಂದು ಬೇಳೆಕಟ್ಟು ರಸ ಹೇಳ್ತಾರಲ್ಲ, ಅದು ಒಬ್ಬಟ್ಟು ಸಾರು ಮಾಡಲಿಕ್ಕೋಸ್ಕರ. ಇದು ನೋಡಿ ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಕರಗಬೇಕಾದ್ರೆ ಏಲಕ್ಕಿ ಹಾಕ್ತಾಯಿದ್ದೀನಿ, ಯಾಕಂದರೆ ರುಬ್ತೀವಲ್ವ, ಹಾಗೆಲ್ಲ ಫೈನ್ ಪೇಸ್ಟ್ ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಒಂದು ತೆಂಗಿನಕಾಯಲ್ಲಿ ಮುಕ್ಕಾಲು ತೆಂಗಿನಕಾಯಿ ತುರಿ ಹಾಕ್ತಿದ್ದೀನಿ. ತುರಿ ಎಲ್ಲ ಹಾಕಿ ಅದು ಒಂಥರ ನಮಗೆ ಗೊತ್ತಾಗುತ್ತೆ, ಅದು ಅಳತೆ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಅದು ಪಾಕ ಎಲ್ಲ ಬೆಲ್ಲದ ಪಾಕ ಎಲ್ಲ ಬಿಟ್ಟು ಎಲ್ಲ ಆಗಿ ಗಟ್ಟಿಗೆ ಸ್ವಲ್ಪ ಆಗುತ್ತೆ. ಎಲ್ಲ ಕರಗಿದಾಗ ತೆಳ್ಳಗಾಗುತ್ತೆ, ಅದು ಬೇಯಿಸ್ತಾ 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 ಗಟ್ಟಿ ಆಗುತ್ತೆ ನೋಡಿ, ಅದು ನಮ್ಗೆ ಅಳತೆ ಗೊತ್ತಾಗುತ್ತೆ. ಅಳತೆ ಗೊತ್ತಾದಾಗ ತಣ್ಣಗಾಗ್ಲಿಕ್ಕೋಸ್ಕರ ಬಿಡಬೇಕು, ಯಾಕಂದರೆ ಅದು ಮಿಕ್ಸಿಗೆ ಹಾಕಿ ರುಬ್ಬಬೇಕಲ್ವ, ಹಾಗಾಗಿ ತಣ್ಣಗಾಗಬೇಕು.
ನಾನು ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ಇದು ಮಾಡ್ತಿದ್ದೆ. ಅಷ್ಟರಲ್ಲಿ ಇವ್ನು ರೆಡಿ ಮಾಡ್ಕೊಂಬಂದು ನನಗೆ ಹೇಳ್ಕೊಡಿ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತಿದ್ದ. ಬಟ್ ನನಗೆ ತುಂಬ ಕೋಪ ಬರ್ತಾಯಿತ್ತು, ನಾನೇ ಮಾಡ್ತೀನಿ ಬಿಡಪ್ಪ ಬೇಗ ಅಂತ ಹೇಳಿದ್ರೆ, ಇಲ್ಲ ನನಗೆ ಹೇಳ್ಕೊಡಿ ಇವತ್ತು ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದ. ಸರಿ, ನಾನು ಅದು ಇದು ಕೆಲಸ ಮಾಡಿಕೊಂಡು ಅವ್ನಿಗೇನೆ ಹೇಳ್ತಾ ಇದ್ದೆ, ನೀನು ಇದು ಮಾಡು ಅದು ಮಾಡು ಅಂತ ಹೇಳ್ತಾ ಇದ್ದೆ. ಒಬ್ಬಟ್ಟು ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಇವನು ಇದು ರೆಡಿ ಮಾಡಿದ್ರೆ ತಿಂಡಿ ತಿನ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಿದ್ದೆ. ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡಲ್ಲ. ಸಾಮಾನ್ಯವಾಗಿ ನನ್ನ ವೀಡಿಯೋಸ್ ನೋಡೋರ್ಗೆ ಗೊತ್ತಿರುತ್ತೆ, ನಾನು ಗ್ರೀನ್ ಚಿಲ್ಲಿ ಹಾಕೋ ಜಾಗಕ್ಕೆಲ್ಲ ರೆಡ್ ಚಿಲ್ಲಿ ಮತ್ತು ರೆಡ್ ಚಿಲ್ಲಿ ಪೌಡರೇ ಯೂಸ್ ಮಾಡೋದು. ಹಾಗಾಗಿ ಯಾಕಂದರೆ ನನಗೆ ಅದು ಸ್ವಲ್ಪ ಅಲರ್ಜಿ ಇದೆ, ಗ್ಯಾಸ್ಟ್ರಿಕ್ ಇದೆ, ಹಾಗಾಗಿ ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡಲ್ಲ, ರೆಡ್ ಚಿಲ್ಲಿನೇ ಹಾಕಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀವಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ನೋಡಿ ಒಂದು ದಪ್ಪು ಮಾವಿನಕಾಯಿ ತಂದಿದ್ರು, ಅದನ್ನ ಅವನೇ ತುರ್ಕೊಂಡು ತೊಗೊಂಬಂದಿಟ್ಟ, ಅದನ್ನು ಕೂಡ ಹಾಕಿ ರೆಡ್ ಚಿಲ್ಲಿ ಪೌಡರ್ ಹಾಕಿ ತುಂಬ ಚೆನ್ನಾಗಿ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಮಗೆ ಇದು ಎರಡು ಮೂರು ದಿನ ಬ್ರೇಕ್ಫಾಸ್ಟ್ ಆಗುತ್ತೆ, ಅಷ್ಟೊಂದು ದೊಡ್ಡ ತಂದ್ಬಿಟ್ಟಿದ್ರು ಮಾವಿನಕಾಯಿ. ಯಾಕೆಂದರೆ ಈ ಟೈಮಲ್ಲಿ ಹುಳಿ ಅಂಶ ತಿನ್ನಬೇಕಲ್ವಾ, ಬೇಸಿಗೆಲ್ಲೂ ತಿನ್ನಬೇಕು, ಹಾಗಾಗಿ ಏನೋ ಒಂದು ಇರುತ್ತೆ ಸ್ಪೆಷಲ್ ಅದರಲ್ಲಿ. ಹಾಗಾಗಿ ಮೂರು ದಿನ ತಿಂದರೂ ಪರವಾಗಿಲ್ಲ, ಯಾಕೆಂದರೆ ಅದು ಹಬ್ಬದಲ್ಲಿ ಮಾಡ್ಕೊಂಡು ತಿಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಕಡಲೆಕಾಯಿ ಬೀಜ ಎಲ್ಲ ಜಾಸ್ತಿ, ನನ್ನ ಮಗನಿಗೆ ಕಡಲೆಕಾಯಿ ಬೀಜ ಅಂದರೆ ತುಂಬ ಇಷ್ಟ. ಕಡಲೆಕಾಯಿ ಬೀಜ, ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕಿ ಮಾಡಿಟ್ಕೊಂಡ್ರೆ ನೀವು ಡೈಲಿ ಅನ್ನ ಮಾಡಿಕೊಂಡು ಒಂದು ಸ್ಪೂನ್ ಹಾಕೊಂಡು ಚಿತ್ರಾನ್ನ ಥರ ಕಲ್ಸ್ಕೊತಿದ್ರೆ ಮಾತ್ರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ಕೂಡ ಆಗಿತ್ತು, ತುಂಬ ಚೆನ್ನಾಗಿ ಇತ್ತು. ಇದನ್ನು ಮಾಡಿ ಹಿಂದೆ ನೆಕ್ಸ್ಟು ಹಂಗೂ ಕಾಳುಗೊಜ್ಜೆನ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದ್ರು, ಬೇಡ ಇವಾಗ ಬಿಸಿಲಿದೆ, ತುಂಬ ಮಸಾಲೆ ಐಟಮ್ ಏನೂ ಬೇಡ, ಅದ್ರ ಬದಲು ಕೋಸಂಬರಿ ಮಾಡಿಬಿಡು ಸಾಕು, ಇನ್ನು ಸ್ವೀಟು ಒಬ್ಬಟ್ಟಿದೆ, ಒಬ್ಬಟ್ಟು ಸಾರಾಗುತ್ತೆ, ಚಿತ್ರಾನ್ನ ಆಗುತ್ತೆ, ಮತ್ತು ಅನ್ನ ಸಾಂಬಾರು ಸಾಕು, ಇನ್ನೇನು ಬೇಡ, ಕೋಸಂಬರಿ ಒಂದು ಮಾಡಿಬಿಡು ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಒಬ್ಬಟ್ಟು ಸಾರಿಗೂ ಮತ್ತು ಕೋಸಂಬರಿಗೂ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಸೈಡಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಇವನು ಟಿಫನ್ ರೆಡಿ ಮಾಡಿದೆ. ಟಿಫನ್ ರೆಡಿ ಮಾಡಿದ ತಕ್ಷಣವೇ ಅನ್ನನ ಮತ್ತು ಚಿತ್ರಾನ್ನ ಗೊಜ್ಜು ಹಾಕೊಂಡು ಫಸ್ಟು ಟಿಫನ್ ಮಾಡಿಕೊಂಡು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಇದು ಹೂರ್ಣೆಲ್ಲ ಮಾಡಿಟ್ಟಿದ್ನಲ್ಲ ನೋಡಿ, ಇದು ಈ ಥರ ಗಟ್ಟಿಯಾಗಬೇಕು, ಈ ಥರ ಪ್ರೊಸೀಜರಲ್ಲಿರಬೇಕು. ಇದನ್ನ ನಾವು ನೀರು ಕೂಡ ಏನು ಟಚ್ ಮಾಡಬಾರ್ದು, ಸ್ವಲ್ಪನೂ ಕೂಡ ಹಾಕ್ಬಾರ್ದು. ಈ ಥರ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ತರಿ ಇದ್ರೂ ಪರವಾಗಿಲ್ಲ. ಈ ಬೇಳೆ ತುಂಬ ಬೆಂದಿದ್ರೆ ಏನು ತುಂಬ ಬೇಳೆ ಬೇಳೆ ಉಳಿಯಲ್ಲ, ಅದು ನಿಮಗೆ ಗೊತ್ತಾಗುತ್ತೆ. ಈ ಥರ ಒಂದು ಪಾತ್ರೆ ನನಗೆ ಹೂರ್ಣ ಸಿಕ್ತು. ಈ ಕಣಕಕ್ಕೂ ಕೂಡ ನಾನು ಎಣ್ಣೆ ಸ್ವಲ್ಪ ಮುಳುಗಿಸಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ, ಒಂದು ಕಾಲು ಲೀಟ್ರು ಅಷ್ಟೇ ಅನ್ಕೋಬೋದು ಅನ್ಸುತ್ತೆ, ಇಲ್ಲ ಸ್ವಲ್ಪ ಕಡಿಮೆ ಹಾಕಿ ನಾನು ಇಟ್ಟಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬನ್ನಿ ಬಂದಿತ್ತು, ಅದು ಲೇಯರ್ ಬರಲಿಕ್ಕೆ ತುಂಬ ಚೆನ್ನಾಗಿ ಹೊಂದಿಕೆ ಆಗಿತ್ತು ಅಂತಲೇ ಹೇಳ್ಬಹುದು. ನಾನು ಆಮೇಲೆ ಏನು ಮಾಡಿದೆ, ಎಲ್ಲ ರೆಡಿ ಮಾಡಿಟ್ಟು ಫಸ್ಟು ಒಬ್ಬಟ್ಟು ಮಾಡಿಟ್ಕೊಂಡು, ಒಬ್ಬಟ್ಟು ಮಾಡಿಟ್ಟು ಆಮೇಲೆ ಸಾಂಬಾರು ಮತ್ತು ಕೋಸಂಬರಿ ರೆಡಿ ಮಾಡೋಣ ಅಂತೇಳಿ ಒಬ್ಬಟ್ಟು ತರ್ತಾಯಿದ್ದೀನಿ ನೋಡಿ. ಒಬ್ಬಟ್ಟು ತರ್ತಾಯಿದ್ರೆ ಚಪಾತಿ ಅಷ್ಟು ದೊಡ್ಡದು ಕೂಡ ತಟ್ಬೋದಿತ್ತು, ತುಂಬ ದೊಡ್ಡ ದೊಡ್ಡದು ಕೂಡ ಆಗ್ತಿತ್ತು. ನಮ್ಮ ಯಜಮಾನರಂತೆ ದೊಡ್ಡ ದೊಡ್ಡದು ಬೇಡ, ನಾವಿರೋದೇ ಇಷ್ಟು ಜನ, ಚಿಕ್ಕ ಚಿಕ್ಕದಾಗಿ ಎಷ್ಟಾಗುತ್ತೆ ಅಷ್ಟು ಮಾಡು ಅಂದರು. ನಾನು ಹಾಕಿದ್ದು ಒಂದು ಒಂದು ಒಂದೂವರೆ ಪಾವು ಹಾಕಿದ್ದೆ, ಒಂದೂವರೆ ಪಾವು ಒಂದು ಇಪ್ಪತ್ತು ಒಬ್ಬಟ್ಟಾಯಿತು ಅಂತ ಹೇಳ್ಬೋದು. ಅದು ತೆಳ್ಳಗೆ ತಟ್ಟಿದ್ದೆ. ಅದಾಗಿದ ತಕ್ಷಣ ತಟ್ಟೆಲ್ಲ ರೆಡಿ ಮಾಡಿ ಆಮೇಲೆ ಕೋಸಂಬರಿ ಮಾಡಿದೆ, ಯಾಕಂದರೆ ಸ್ವಲ್ಪ ಬೇಸಿಗೆ ಇದೆಯಲ್ವ, ತಂಪಾಗಲಿ ಅಂತೇಳಿ.
ಕೋಸಂಬರಿ ಮಾಡಿ ಎಲ್ಲ ಮಧ್ಯಾಹ್ನ ಅಡುಗೆಗೆ ಸರಿ ಹೋಗುತ್ತೆ ಅಂತೇಳಿ ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕ್ತಾಯಿಲ್ಲ, ಯಾಕಂದರೆ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗ್ತಿಲ್ಲ. ಇದು ಒಬ್ಬಟ್ಟಿನ ಸಾರು ಮಾಡ್ತಿದ್ದೀನಿ. ಒಬ್ಬಟ್ಟಿನ ಸಾರಿಗೆ ನಾನು ಯಾವಾಗಲೂ ಅಷ್ಟೇ ತೆಂಗಿನಕಾಯಿ ತುರಿದಾಕಲ್ಲ, ಇದಕ್ಕೆ ಹುರಿದಾಕ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಜೀರಿಗೆ ಇಷ್ಟನ್ನು ಕೂಡ ಹುರಿದು ಅದಕ್ಕೆ ರುಬ್ಬಿ ಹುಣಸೆಹಣ್ಣು ಇಷ್ಟೆಲ್ಲ ಹುರಿದಾಕಿ ಒಗ್ಗರಣೆ ಹಾಕಿ ಕಟ್ಟಾಕಿ ಅದಕ್ಕೆ ನಾವು ಬೇಳೆ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಬೇಳೆ ಸಾಂಬಾರು ಪೌಡ್ರು, ಕೊತ್ತಂಬರಿ ಮತ್ತು ತೆಂಗಿನಕಾಯಿ ತುರಿ ಹಾಕಿದ್ರೆ ಅದು ಸೂಪರ್ ಸಾಂಬಾರು ಅಂತಲೇ ಹೇಳ್ಬೋದು. ಒಂಥರ ಒಬ್ಬಟ್ಟು ಸಾರು ಅಂದ್ರೇ ಅದು ಚೆನ್ನಾಗಿರುತ್ತೆ. ಮತ್ತು ಅದು ಹೂರ್ಣ ಮಿಕ್ಕಿರುತ್ತೆ ನೋಡಿ, ಮಿಕ್ಸಿ ಜಾರೆಲ್ಲ ರುಬ್ಬಿರ್ತೀವಿ, ಸ್ವಲ್ಪ ತಳದಲ್ಲೆಲ್ಲ ಹೂರ್ಣದ್ದೆಲ್ಲ ಪಾತ್ರೆಲೆಲ್ಲ ಮಿಕ್ಕಿರುತ್ತಲ್ವ, ಅದನ್ನೆಲ್ಲ ತೊಳೆದು ಕೂಡ ಇದಕ್ಕೆ ಹಾಕಬೇಕು ಸಾಂಬಾರಿಗೆ. ಆಗಲೇ ಒಬ್ಬಟ್ಟು ಸಾರು ಕಳೆ ಬರೋದು, ಟೇಸ್ಟ್ ಬರೋದು. ನೀವು ಮಾಮೂಲಿ ಕಟ್ಟಿಗೆ ಮಾಮೂಲಿ ರುಬ್ಬಾಕಿದ್ರೆ ಅದು ಒಬ್ಬಟ್ಟಿನ ಸಾರು ಟೇಸ್ಟ್ ಬರೋಲ್ಲ. ನಾವೇನು ಹೂರ್ಣ ರುಬ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕಬೇಕು. ಅದೆಲ್ಲ ಆದಮೇಲೆ ನೋಡಿ, ಇದು ಈವ್ನಿಂಗು ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಈ ಸೀರೆ ಉಟ್ಟು ತುಂಬ ಒಂದು ಮೂರ್ನಾಲ್ಕು ವರ್ಷ ಆಗಿತ್ತು ತೊಗೊಂಡು, ನಾನು ಒಂದೇ ಸಲ ವೇರ್ ಮಾಡಿದ್ದಿದ್ದು. ಇವತ್ತು ಸಿಂಪಲ್ ಆಗಿತ್ತಲ್ಲ, ಇದು ವೇರ್ ಮಾಡ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ, ಎಲ್ಲರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಉಟ್ಕೊಂಡು ಹೋಗೋಣ ಉಟ್ಕೊಂಡು ಉಟ್ಕೊತಾ ಇದ್ದೀನಿ. ಹೇಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಇಲ್ವಾ ಅಂತೇಳಿ. ಇದು ತುಂಬ ತೆಳುವಾಗಿ ಚೆನ್ನಾಗಿದೆ ಅಂತ, ಸಿಂಪಲಾಗಿ ಈ ಬೇಸಿಗೆಗೆ ಚೆನ್ನಾಗಿದೆ ಅಂತಲೇ ಹೇಳ್ಬಹುದು. ಇದೆಲ್ಲ ಮಾಡಿ ನಾನು ತುಪ್ಪದಾರತಿ ಬೆಳಗ್ಗೆ ಮಾಡಿರಲಿಲ್ಲ, ಸಂಜೆಗೆ ಮಾಡಿದ್ರೆ ಒಳ್ಳೇದಲ್ವ, ತುಪ್ಪದಾರತಿ ದೃಷ್ಟಿಯಾಗಿರುತ್ತೆ ದೇವರಿಗೆ ಅಂತೇಳಿ ತುಪ್ಪದಾರತಿ ಕೆಂಪು ನೀರು ಮಾಡಿಕೊಂಡು ಈಗ ಸಂಜೆ ನಾನು ದೇವರಿಗೆಲ್ಲ ನಮಸ್ಕಾರ ಮಾಡಿ ದೇವಸ್ಥಾನಕ್ಕೆ ಅಂತ ಹೊರಡೋಣ ಅಂತ. ನನ್ನ ಮಗಂದು ಯಾವಾಗಲೂ ಅದೇ ಅಲ್ಲೋಗೋಣ ಇಲ್ಲೋಗೋಣ ಅಂತ. ಅದಕ್ಕೆ ನಮ್ಮ ಯಜಮಾನರು ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ತುಂಬ ಟ್ರಾಫಿಕ್ ಇರುತ್ತೆ ಇವತ್ತು, ಇಲ್ಲೆಲ್ಲ ನಿಯರ್ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಎಲ್ಲೋಗೋಣ ಅಂತ ಇದು ಮಾಡಿಕೊಂಡು ತುಂಬ ದಿನ ಆಗಿತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ನಮ್ಗೆ ಇಲ್ಲಿ ಹತ್ರ ನಿಯರ್ ಇದೆ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಅಲ್ಲಿಗೆ ಹೋದ್ವು. ಅಲ್ಲಿಗೆ ಹೋದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್, ಪಾರ್ಕಿಂಗಲ್ಲೇ ನಮಗೆ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು ಅಂತ ಹೇಳ್ಬಹುದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇತ್ತು ನೋಡಿ, ಎಷ್ಟು ಜನ, ಎಷ್ಟು ಪಾರ್ಕಿಂಗು, ಅಪ್ಪಪ್ಪ. ಅಲ್ಲಿ ನಾವು ಪಾರ್ಕಿಂಗ್ ಮಾಡೋಕ್ಕೆ ಬರೋ ತನಕನೇ ಅರ್ಧ ಗಂಟೆ ಆಯಿತು. ದೇವಸ್ಥಾನದಲ್ಲೂ ಕೂಡ ತುಂಬ ಕ್ಯೂ ಇತ್ತು, ತುಂಬ ರಶ್ ಇತ್ತು. ಏನೋ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ. ನಾನು ತುಂಬ ದಿನ ಆಗಿತ್ತು ಬಂದು, ಹಿಂಗಿರೋ ನಿಯರ್ ಇದೆಯಲ್ವ ನಮಗೆ, ಹೋಗ್ಬಿಟ್ಟು ಬರೋಣ ಅಂತೇಳಿ ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ. ಇನ್ನೇನು ಹಬ್ಬ ಆಯಿತು, ಪೂಜೆ ಆಯಿತು, ಅಡುಗೆ ಎಲ್ಲ ಎಲ್ಲ ಆಯಿತು. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ರೆ ಪೂರ್ತಿ ಆಗುತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದೆ. ಆಯಿತು ಅಂತ ಹೇಳಿದ್ರು. ಹೋಗಿ ತುಂಬ ರಶ್ ಇದ್ರೂ ಪರವಾಗಿಲ್ಲ, ಕ್ಯೂ ಇದ್ರೂ ಪರವಾಗಿಲ್ಲ, ದಿನ ನಿಂತ್ಕೊಳ್ಳಲ್ವಲ್ಲ ನಾವು, ಹಂಗೂ ನಮ್ಮ ಯಜಮಾನರು ತುಂಬ ರಶ್ ಇದೆ, ಕ್ಯೂ ಇದೆ, ಈಚೆಯಿಂದ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಬೇಡ, ಹಬ್ಬದ ದಿನ ಬಂದಿದ್ದೀವಿ. ಏಳುವರೆಗೆ ಹೋದ್ವು, ಎಂಟುವರೆಗೆಲ್ಲ ಈಚೆ ಬಂದವು. ತುಂಬ ಕ್ಯೂ ಇದ್ರೂ ಕೂಡ ತುಂಬ ಏನು ಟೈಮ್ ವೇಸ್ಟ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಬೇಗ ಬೇಗ ಮೂವ್ ಮಾಡ್ತಾಯಿದ್ರು ಲೈನ, ತುಂಬ ಲೈನ್ ಇತ್ತು ನೋಡಿ. ಆದರೂ ನಮಗೇನು ಬೇಜಾರೇ ಆಗಲಿಲ್ಲ, ತುಂಬ ನಿಂತು ನಿಂತು ಏನು ಕಳಿಸ್ತಿರ್ಲಿಲ್ಲ ಅವರು. ಒಂಥರ ಲೈನು ಹೋಗ್ತಾನೇ ಇತ್ತು. ಹಾಗಾಗಿ ನಾವು ಬೇಗ ಹೋಗಿ ದರ್ಶನ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತೆಲ್ಲ ಹೊರಗಡೆ ಎಲ್ಲ ಕೂತ್ಕೊಂಡು ದೇವ್ರ ಮೆರವಣಿಗೆ ಅದೆಲ್ಲ ನಡೀತಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ದೇವ್ರ ಮೆರವಣಿಗೆ, ಕಲ್ಯಾಣೋತ್ಸವ ಏನೇನೋ ನಡೀತಿತ್ತು ಹೊರಗಡೆ. ಅದನ್ನೆಲ್ಲ ಹಂಗೆ ಸ್ವಲ್ಪ ಹೊತ್ತು ನೋಡಿಕೊಂಡು ಎಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂಬತ್ತು ಗಂಟೆಗೆ ಬಂದವು. ನಾವು ಈ ಥರ ಎಲ್ಲ ಹಬ್ಬ ಆಚರಣೆ ಮಾಡ್ದೋ, ನೀವೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ ಅಂತೆಲ್ಲ ಕಮೆಂಟ್ಸ್ ಮಾಡಿ. ನಂದು ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು.
ಏನೇ ಮಾಡಿದ್ರು ಹಬ್ಬ ಎಲ್ಲ ಮಾಡಿ ಕೊನೆಯಲ್ಲೊಂದು ದೇವಸ್ಥಾನ ನೋಡಿ. ಇದು ಆನೆ, ಇದು ಸುಮ್ಮನೆ ಆರ್ಟಿಫಿಷಿಯಲ್ಲು, ನೋಡಲಿಕ್ಕೆ ರಿಯಲ್ ಆನೆ ಥರನೇ ಕಾಣಿಸ್ತಿದೆ. ನಾನು ಸಡನ್ನಾಗಿ ಶಾಕ್ ಆಗ್ಬಿಟ್ಟು ಇದೇನು ರಿಯಲ್ ಆನೆ ತಂದಿಟ್ಟಿದ್ದಾರೆ ಅಂತ. ಅದು ಬಟ್ ಆದರೆ ಅದು ಮಾಮೂಲಿ ಜನ್ರೇಟ್ರ್ ಇದು ಮಾಡಿ ಇದು ಮಾಡಿರ್ತಾರಲ್ಲ, ಬ್ಯಾಟ್ರಿದೇನೋ ಇರಬಹುದೇನೋ. ಬಟ್ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಮಕ್ಕಳು, ನಮ್ಮ ರೋಹಿತ್ ನನ್ನ ಮಗನ ಮಾತ್ರ ತುಂಬ ಇಷ್ಟ ಆಯಿತು. ನೋಡಿ ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಕಮೆಂಟ್ಸ್ ಮಾಡಿ. ನನ್ನ ವೀಡಿಯೋ ಏನಾದ್ರು ಚೆನ್ನಾಗಿದ್ದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡಿ ಮರಿಬೇಡಿ. ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye friends. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.